ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿಲ್ಲಿ ಎರಡು ಸಾಂಬಾರುಗಳ ಬಗ್ಗೆ ಮತ್ತು ಸುಮಾರು ಒಂದು ಹನ್ನೆರಡರಿಂದ ಹದಿನೈದು ಜಾತಿ ಸೊಪ್ಪುಗಳ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಸಾಂಬಾರುಗಳ ವಿಡಿಯೋ ಆಮೇಲೆ ಅಪ್ಲೋಡ್ ಮಾಡ್ತೀನಿ. ಇದು ಸೊಪ್ಪು ಸಾರು ಮಾಡಿರೋಂಥದ್ದು, ಇದು ಬೆರಕೆ ಸೊಪ್ಪಿನ ಸಾಂಬಾರು. ಹಾಗೆ ಇಲ್ಲಿ ಬಸ್ಸಾರು ಮಾಡ್ಕೊಂಡಿದ್ದೀನಿ ಮೊಳಕೆ ಹುರುಳಿಕಾಳು ಜೊತೆಗೆ ಹಾಕ್ಕೊಂಡು. ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಎರಡು ರೆಸಿಪಿಗಳನ್ನ ನಂತರ ಅಪ್ಲೋಡ್ ಮಾಡ್ತೀನಿ. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಒಂದು ಲೇಔಟ್ನಲ್ಲಿ ಈ ಸುಮ್ಮನೆ ವಾಕಿಂಗ್ ಹೋದಾಗ ಸೊಪ್ಪು ಕುಯ್ಕೊಂಬರೋಣ ಚೆನ್ನಾಗಿರುತ್ತೆ ಅಂತ ಕುಯ್ತಾ ಇದ್ದೀವಿ. ಇದು ಒಣಗೊನೆ ಸೊಪ್ಪು, ಕಪ್ಪು ಒಣಗೊನೆ ಅಂತೇಳಿ. ಒಣಗೊನೆ ಸೊಪ್ಪಿನಲ್ಲಿ ತುಂಬ ವಿಧವಾಗಿದ್ದಾವೆ. ಇದರಲ್ಲಿ ಕಪ್ಪು ಒಣಗೊನೆ ಸೊಪ್ಪು, ಇಲ್ಲಿ ನಮಗೆ ಎರಡು ಜಾತಿ ಸೊಪ್ಪು ಸಿಕ್ಕಿದೆ ಒಣಗೊನೆ ಸೊಪ್ಪುಗಳಲ್ಲೇ. ಇದು ನಾರಿಬೇಳೆ ಸೊಪ್ಪು ಅಂತೀವಿ. ಇದನ್ನು ಬಾಣಂತಿಯರಿಗೆ ಸನ್ನಿ ಹಾಕಬಾರ್ದು ಅಂತ ಕೊಡ್ತಾರೆ. ಯಾರನ್ನ ಬಾಣಂತಿಯರಿದ್ದರೆ ಇದನ್ನು ದಯವಿಟ್ಟು ಒಂದು ಸಲ ಅದನ್ನು ಇದನ್ನು ಉಪಯೋಗಿಸಿ. ಸನ್ನಿ ಆಗುತ್ತೆ ಅಂತ ಗೊತ್ತಿರುತ್ತೆ, ತುಂಬ ಥಂಡಿಯರ ಸನ್ನಿ ಆಗುತ್ತೆ ಅಂತಾರೆ ಬಾಣಂತಿಯರಿಗೆ. ಅವ್ರಿಗೆ ಈ ಸೊಪ್ಪು ಸಾಂಬಾರು ಕೊಡ್ತಾರೆ. ಆ ವಿಡಿಯೋ ಕೂಡ ತುಂಬ ಹಳೆಯದು, ಅಪ್ಲೋಡ್ ಮಾಡಿದ್ದೀನಿ, ಬೇಕಾದ್ರೆ ಸರ್ಚ್ ಮಾಡಿ. ಈ ಗಿಡ ಬಂದು ನೇಗಿಲು ಮುಳ್ಳು ಗಿಡ ಅಂತ, ನೇಗಿಲು ಮುಳ್ಳು ಅಂತ ಕೂಡ ಸಿಗುತ್ತೆ. ನಾನು ಕಷಾಯದಲ್ಲಿ ಕೂಡ ನಿಮ್ಗೆ ತೋರಿಸಿದ್ದೀನಿ. ಮುಳ್ಳು ಮುಳ್ಳಿರುತ್ತೆ, ಅದ್ರ ಗಿಡ ಇದು. ಯೆಲ್ಲೋ ಕಲರ್ ಹೂವು ಬಿಡುತ್ತೆ. ಇದ್ರದ್ದು ಮುಳ್ಳು ಕೂಡ ಇರುತ್ತೆ ತುಂಬ. ಅಲ್ಲಿ ನೋಡಿ ಮುಳ್ಳು ಕಾಣ್ತಾ ಇದೆಯಲ್ಲ, ತುಂಬ ಶಾರ್ಪ್ ಇರುತ್ತೆ. ಬರೀ ಹೂವು ಮಾ ಎಲೆ ಮಾತ್ರ, ಸೊಪ್ಪು ಮಾತ್ರ ಕಿತ್ಕೊಂಡಿದ್ದೀನಿ. ಇದು ರಾಜಗಿರಿ ಸೊಪ್ಪಿನಲ್ಲೇ ಮುಳ್ಳು ರಾಜಗಿರಿ ಅಂತೇಳಿ. ಇದು ದಂಟು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಎಲೆ ಪೂ ಸೊಪ್ಪು ಪೂರ್ತಿ ರಾಜಗಿರಿ ಸೊಪ್ಪು ಥರನೇ ಇರುತ್ತೆ, ಸ್ವಲ್ಪ ಮುಳ್ಳು ಮುಳ್ಳು ಇರುತ್ತೆ. ನೋಡ್ಕೊಂಡು ಸೊಪ್ಪನ್ನ ಬಿಡಿಸ್ಕೋಬೇಕಾಗುತ್ತೆ. ಈ ಗಿಡ ಪ್ಲಾಂಟ್ ಇದೇನೇ ಇದು ನಾರಿ ನಾರಿ ಬೆಳೆ ಸೊಪ್ಪು ಅನ್ನಲ್ಲ ಬಾಣಂತಿರು ಕೊಡೋದು. ಆ ಗಿಡ ಈ ರೀತಿ ಬೆಳೆಯುತ್ತೆ, ಒಂದು ಎರಡರಿಂದ ಮೂರು ಅಡಿಯಷ್ಟು ಹೈಟ್ ಬೆಳೆಯುತ್ತೆ ಅಷ್ಟೇ. ಈ ಥರ ಮಾತೆ ಮಾತೆ ಹೂವು ಎಲ್ಲ ಬಿಟ್ಟಿರುತ್ತೆ. ಇದನ್ನು ಒಂದು ಸ್ವಲ್ಪ ಜಿಟ್ಬಿಟ್ಟು ನೋಡಿ, ಸ್ಮೆಲ್ ಇರುತ್ತೆ ಒಂದು. ಇದರಲ್ಲೇ ಎರಡು ಜಾತಿ ಬರುತ್ತೆ, ಒಂದು ಏನು ಸ್ಮೆಲ್ ಇರಲ್ಲ, ಒಂದು ಸ್ಮೆಲ್ ಇರುತ್ತೆ. ಮತ್ತು ಒಂದು ಎಲೆ ರಫ್ ರಫ್ ಇರುತ್ತೆ, ಯಾವುದು ಸ್ಮೆಲ್ ಇರುತ್ತೆ ಚೆನ್ನಾಗಿರುತ್ತೆ ಅದನ್ನು ಉಪಯೋಗಿಸಿ, ಯಾವುದು ಸ್ಮೆಲ್ ಇರಲ್ಲ ಅದನ್ನು ಉಪಯೋಗಿಸ್ಬೇಡಿ. ಇದು ಗೊತ್ತೇ ಇದೆ ನಿಮಗೆ ಅಂತ ಅಂದ್ಕೊಳ್ತೀನಿ. ನಮ್ಮನೆಯಲ್ಲಿ ತೋರಿಸಿದಂಥ ಟೀ ತೋರಿಸಿದ್ನಲ್ಲ, ಬ್ಲೂ ಟೀ, ಅದ್ರ ಗಿಡ ಅದು ಶಂಖಪುಷ್ಪ ಗಿಡ. ಇಲ್ಲಿ ಒಂದು ಕಡ್ಡಿಯಷ್ಟು ಗಣಕೆ ಸೊಪ್ಪು ಕೂಡ ಸಿಕ್ಕಿದೆ. ಇದು ನಿಮಗೆಲ್ಲ ಗೊತ್ತೇ ಇದೆ, ಸುಂಡೆಕಾಯಿ ಅಂತ ಸಿಗುತ್ತಲ್ಲ ಅದ್ರ ಗಿಡ ಅದು. ಇದ್ರ ಎಲೆನೇ ನೋಡಿಕೊಂಡ್ರೆ ಗೊತ್ತಾಗುತ್ತೆ ನಿಮಗೆ. ಇದು ರೋಡ್ ಸೈಡೆಲ್ಲ ಬೆಳೆದಿರುತ್ತೆ. ಅದರಲ್ಲಿ ಕಾಯಿ ಏನೂ ಬಿಟ್ಟಿಲ್ಲ, ಕಾಯಿ ಬಿಟ್ಟಾಗ ತೋರಿಸ್ತೀನಿ. ಆ ಕಾಯಿನ ಕಿತ್ಕೊಂಡು ಬೇಳೆ ಸಾರೆಲ್ಲ ಮಾಡೋದ್ರಿಂದ ಒಣಗಿಸಿ ಸ್ಟೋರ್ ಮಾಡಿ ಕೂಡ ಉಪಯೋಗಿಸ್ತಾರೆ ಅದನ್ನು. ತುಂಬ ಕಫಕ್ಕೆ ಒಳ್ಳೆಯದು. ಸುಮಾರು ಮೆಡಿಸಿನ್ ಪ್ಲ್ಯಾಂಟ್ಗಳು ಸಿಗುತ್ತೆ. ಇದು ಜಾಗಡಿ ಸೊಪ್ಪು ಅಥವಾ ದಾಗಡಿ ಸೊಪ್ಪು ಅಂತಾರೆ. ಇದು ಅಂಬು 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 ಬೆಳ್ಕೊಂಡು ಹೋಗ್ತಾ ಇರುತ್ತೆ. ಆ ಸೊಪ್ಪು ಕೂಡ ತುಂಬಾ ಒಳ್ಳೆಯದು. ಎಲ್ಲ ಇಲ್ಲಿ ನಾನು ಏನು ಕುಯ್ದಿದ್ದೀನಿ ಒಂದು ಹನ್ನೆರಡರಿಂದ ಹದಿನೈದು ಜಾತಿ ಎಲ್ಲ ಮೆಡಿಸಿನ್ ಪ್ಲ್ಯಾಂಟೇ. ಇಲ್ಲೇನು ಹಣ್ಣೆ ಸೊಪ್ಪಿಲ್ಲ, ಯಾವುದೇ ರೀತಿ ಬೇರೆ ಸೊಪ್ಪಿಲ್ಲ. ಇದು ಮಸೊಪ್ಪಿನ ಸೊಪ್ಪು ಅಂತ ಹೇಳ್ತೀವಿ. ಇದಕ್ಕೆ ಬೇರೆ ಒಂದು ಹೆಸರು ಕೂಡ ಇದೆ, ಹೆಸರು ಗೊತ್ತಿಲ್ಲ ಅಷ್ಟಾಗಿದ್ರದ್ದು. ಇದ್ರದ್ದು ಕುಡಿ ಕುಡಿ ಎಲ್ಲ ಹಾಸ್ಕೊಳ್ತಾ ಇದ್ದೀವಿ. ಈ ಸೊಪ್ಪು ಹಾಕಿ ಮಸೊಪ್ಪು ಮಾಡೋದಂತೂ ತುಂಬಾ ರುಚಿಯಾಗಿರುತ್ತೆ. ಇದು ನಗ್ಲು ಮುಳ್ಳು, ಆವಾಗಲೇ ತೋರಿಸಿದ್ನಲ್ಲ ಅದು ಗಿಡ. ಹೂವು ನೋಡಿ ಈ ಥರ ಬಿಡುತ್ತೆ. ನಿಮಗೆಲ್ಲ ನೋಡಿದ್ರೆ ಐಡೆಂಟಿಫೈ ಮಾಡೋದಕ್ಕೆ ಈಸಿ ಆಗಲಿ ಅಂತೇಳಿ ಹೂವು ಬಿಟ್ಟಿರೋ ಪ್ಲ್ಯಾಂಟ್ ಕೂಡ ತೋರಿಸ್ತಾ ಇದ್ದೀನಿ. ಅದು ಕುಡಿ ಕುಡಿ ಹಾರಿಸ್ಕೊಂಡು ಹಾಕೊಳ್ತಿದ್ದೀವಿ. ಅದೆಲ್ಲ ಆದ ನಂತರ ಗರಿಕೆ ಅಂತೂ ತುಂಬ ಸೊಂಪಾಗಿ ಬೆಳೆದಿತ್ತು. ಅದು ನೋಡಿನೇ ಖುಷಿ ಆಗ್ತಿತ್ತು ನನಗೆ. ಆ ಗಾಳಿಗೆ ಎಷ್ಟು ಚೆನ್ನಾಗಿ ಹಲಗಾಡುತ್ತೆ ಅಂದರೆ ನೋಡೋದಕ್ಕೆ ಎರಡು ಕಣ್ಣು ಸಾಲೋದಿಲ್ಲ. ಹಾಗಾಗಿ ಆ ಗರಿಕೆನ ನಾನು ಕಷಾಯ ಮಾಡೋಕ್ಕೆ ಅಂದ್ಬಿಟ್ಟು ಅಥವಾ ಜ್ಯೂಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಇದನ್ನು ಕುಯ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಅಲ್ಲೇ ಕಳೆ ಕೀಳೋರು ಬಂದು ಕೊಡವ ನಾನೇ ಕುಯ್ಕೊಡ್ತೀನಿ ಅಂತೇಳಿ ಎರಡು ಇಡಿಯಷ್ಟು ಗರಿಕೆನ ಅವರೇ ಕುಯ್ಕೊಟ್ರು.
ಕೆಲವೊಂದು ಸಲ ನಾವು ಜಸ್ಟ್ ಒಂದು ಸ್ಮೈಲ್ ಕೊಟ್ಟರೆ ಎಷ್ಟು ಒಳ್ಳೆ ಪ್ರೀತಿ ಕೊಡ್ತಾರೆ ಅಲ್ವಾ ಅವರೆಲ್ಲ. ಯಾರನ್ನು ನಾವು ದೂಷಣೆ ಮಾಡಿಕೊಂಡೋ ದ್ವೇಷ ಮಾಡ್ಕೊಂಡೋ ಇರೋದಕ್ಕಿಂತ ಪ್ರೀತಿ ಮಾಡ್ಕೊಂಡು ಮುಂದೆ ಹೋಗೋದು ಬೆಸ್ಟ್ ಅಂತ ನನಗನ್ಸುತ್ತೆ. ಹಾಗಾಗಿ ಅವ್ರು ಎರಡು ಕಟ್ಟಷ್ಟು ಕಟ್ಕೊಟ್ರು. ನಮಗೂ ಅವ್ರಿಗೂ ಪರಿಚಯನೇ ಇಲ್ಲ ಪಾಪ. ನೋಡಿ, ನಾನು ಕುಯ್ತಿದ್ದೆ ಅಂತೇಳಿ ಅವ್ರು ಕುಯ್ಕೊಟ್ರು. ಎರಡು ಕಟ್ಟಷ್ಟು ತೊಗೊಂಡು ಬಂದು ಅದನ್ನೆಲ್ಲ ಸೋಸ್ಬಿಟ್ಟು ಕಷಾಯ ಮಾಡೋಣ ಅಂತೇಳಿ. ನಮ್ಮ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಬಿಸಿಲಿತ್ತು, ವಾಕಿಂಗ್ ಮಾಡಿ ಸಾಕಾಯ್ತು ಅಂತೇಳಿ ಇವರು ಗೌರಮ್ಮ ಅಂತ, ಇವರು ದಿವ್ಯಾಶ್ರೀ ಅಂತ ವಾಕಿಂಗ್ ಎಲ್ಲ ಮಾಡಿ ಸಾಕಾಯ್ತು ಅಂತ ಕೂತ್ಕೊಂಡಿದ್ವಿ. ಒಂದು ಐದು ನಿಮಿಷ ರೆಸ್ಟ್ ಮಾಡಿಬಿಟ್ಟು ನಂತರ ಹೊರಟ್ವಿ. ಲೇಔಟ್ ಆಗಿರೋದ್ರಿಂದ ತುಂಬ ನೀಟಾಗಿದೆ, ಅಲ್ಲೇನು ಗಲೀಜಿರೋದಿಲ್ಲ. ದಿನ ಪ್ರತಿದಿನ ಇವರು ಕ್ಲೀನ್ ಮಾಡ್ತಾರೆ. ಆ ಸೊಪ್ಪೆಲ್ಲಿ ಸಿಗುತ್ತೆ ಅಂದರೆ ಆ ಗಿಡದ್ದು ಗಿಡಕ್ಕೆ ಗೊಬ್ಬರ ಹಾಕಿರ್ತಾರಲ್ಲ ಅಲ್ಲಿ, ಮತ್ತು ಒಂದು ಪಾರ್ಕ್ ಮಾಡಿದ್ದಾರೆ, ಅಲ್ಲಿ ಎಲ್ಲ ಸೊಪ್ಪು ಸಿಗುತ್ತೆ. ಹಾಗಾಗಿ ಸ್ವಲ್ಪ ಕುಯ್ಕೊಂಡು ಬರ್ತೀವಿ. ಮತ್ತು ಇದರಲ್ಲಿ ಇನ್ನೂ ತೊಂಡೆಕಾಯಿ ಸೊಪ್ಪು ಮತ್ತು ಇನ್ನೊಂದು ಜಾಗಡಿ ಸೊಪ್ಪು ಅದೆಲ್ಲನೂ ಸ್ವಲ್ಪ ಮಿಸ್ ಆಗಿದೆ ಕೆಲವೊಂದು ವೀಡಿಯೋಗಳೆಲ್ಲ, ಅವೆಲ್ಲ ಇನ್ನೊಂದು ಸಲ ತೋರಿಸ್ತೀನಿ. ಸಣ್ಣ ಪಾರ್ಕ್ ಮಾಡಿದ್ದಾರೆ ಅಲ್ಲಿ, ಅಲ್ಲಿ ಹೂವಿನ ಗಿಡಗಳೆಲ್ಲ ಬಿಟ್ಟಿತ್ತು, ಅದೆಲ್ಲ ನೋಡಿಕೊಂಡು ಆರಾಮಾಗಿ ಒಂದು ಗಂಟೆಯಷ್ಟು ತಿಂಡಿ ತಿನ್ಕೊಂಡು ಹನ್ನೊಂದು ಗಂಟೆಗೆ ಹೋದರೆ ಡಾಕ್ಟ್ರು ಬಿಸಿಲಲ್ಲಿ ವಾಕ್ ಮಾಡಬೇಕು ಅಂದಿದ್ರು. ಹಾಗಾಗಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡೂ ಆಗುತ್ತೆ ಅಂತೇಳಿ ವಾಕ್ ಮಾಡಿಕೊಂಡು ಸೊಪ್ಪೆಲ್ಲ ಕುಯ್ಕೊಂಡು ಮಾತಾಡಿಕೊಂಡು ಬಂದಂಗೆ ಗೊತ್ತಾಗೋದೇ ಇಲ್ಲ. ಎಲ್ಲ ಕೆಲಸ ಮುಗಿಸಿ ಒಂದು ಹನ್ನೊಂದು ಗಂಟೆಗೆ ಹೊರಟ್ರೆ ಆರಾಮಾಗಿ ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟೊತ್ತಿಗೆ ಮನೆಗೆ ಬರ್ಬೋದು. ನಂದು ಮಧ್ಯಾಹ್ನ ಅಡುಗೆ ಬೆಳಗ್ಗೆ ಅಡುಗೆ ಎಲ್ಲ ಮುಗ್ದಿರುತ್ತೆ, ಹಾಗಾಗಿ ಏನು ಟೆನ್ಷನ್ ಇಲ್ಲ. ತೊಗೊಂಡು ಬಂದ ನಂತರ ಸೊಪ್ಪನ್ನೆಲ್ಲ ಇಲ್ಲಿ ಇಂಗಿಸ್ಕೊಳ್ತಾ ಇದ್ದೀವಿ. ಕುಡಿ ಕುಡಿ ಸೊಪ್ಪೇನಿದೆ ಅದೆಲ್ಲ ಮಸೊಪ್ಪಿಗೆ, ಸ್ವಲ್ಪ ಬಲ್ತಿರೋ ಸೊಪ್ಪೆಲ್ಲ ಬಸ್ಸಾರು ಅಥವಾ ಉಪ್ಸಾರು ಮಾಡೋದಕ್ಕೆ ಅಂತೇಳಿ. ಒಂದು ಸ್ವಲ್ಪ ಇದು ಎಲ್ಲ ಮಿಕ್ಸ್ಡ್ ಸೊಪ್ಪು ಬೆರಕೆ ಸೊಪ್ಪಿರೋದ್ರಿಂದ ಉಪ್ಸಾರಿಗಿಂತ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು ಕೆಲವೊಂದು ಸಲ ಕನ್ನೆ ಹೊಡೆಯೋ ಚಾನ್ಸ್ ಇರುತ್ತೆ, ಸ್ವಲ್ಪ ಒಗರು ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಬಸ್ಸಾರು ಮತ್ತು ಮಸೊಪ್ಪು ಎರಡು ತುಂಬಾ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಆ ಸೊಪ್ಪಿನ ಸಾಂಬಾರುಗಳನ್ನು ಕೂಡ ತೋರಿಸ್ತೀನಿ. ಹಾಗೆ ನಾನೇನು ಗರಿಕೆ ತಂದಿದ್ದೆ ಅದನ್ನೆಲ್ಲನೂ ಸೋಸಿಟ್ಕೊಳ್ತಿದ್ದೀನಿ. ಇದು ಬಂದು ಕೊನ್ನಾರಿ ಅಂತೇಳಿ, ಕೊನ್ನಾರಿ ಗಿಡ ಕೂಡ ಮಿಕ್ಸ್ ಆಗಿದೆ, ಹುಲ್ಲಿನ ಗಿಡನೂ ಮಿಕ್ಸ್ ಆಗಿರುತ್ತೆ. ಇದು ನಾನು ಬರೀ ಪ್ಯೂರ್ ಗರಿಕೆ ಮಾತ್ರ ತೊಗೊಳ್ತಾ ಇರೋದು. ಗರಿಕೆ ತುಂಬಾ ಗಟ್ಟಿ ಇರುತ್ತೆ, ಕೈನಲ್ಲೆಲ್ಲ ಕೀಳೋದಕ್ಕೆ ಆಗಲ್ಲ. ಹಾಗಾಗಿ ಕ ಕುಡ್ಲುನಲ್ಲಿ ಕುಯ್ಸ್ಕೊಂಡು ಬಂದಿದ್ದೀನಿ. ಇವೆರಡಕ್ಕೂ ಡಿಫ್ರೆಂಟ್ ಕೂಡ ನೋಡ್ಕೊಳ್ಳಿ. ಗರಿಕೆ ಹುಲ್ಲು ತುಂಬ ಸಣ್ಣಗಿರುತ್ತೆ ಎಲೆಗಳು, ಕೊನ್ನಾರಿ ಡಾರ್ಕ್ ಗ್ರೀನ್ ಇರುತ್ತೆ, ಸ್ವಲ್ಪ ದಪ್ಪ ಇರುತ್ತೆ ಎಲೆ. ಈ ಥರ ಐಡೆಂಟಿಫೈ ಮಾಡ್ಕೊಳ್ಳಿ. ಕೊನ್ನಾರಿ ಕೂಡ ಉಪಯೋಗಿಸ್ತಾರೆ. ಕನ್ ಕೊನ್ನಾರಿ ಬೇರೆಲ್ಲನೂ ಕರೋನಾ ಬಂದಾಗ ಇಮ್ಯುನಿಟಿ ಪವರ್ಗೋಸ್ಕರ ಉಪಯೋಗಿಸ್ತಿದ್ರು. ನಾನಿಲ್ಲಿ ಬರೀ ಗರಿಕೆ ಕಷಾಯ ಅಷ್ಟೇ ಮಾಡ್ತಾ ಇರೋದು. ಅಲ್ಲಿಂದ ತಂದಂಥ ಸೊಪ್ಪುಗಳೇನೇನು ಅಂತ ಮತ್ತೆ ಇನ್ನೊಂದು ಸಲ ತೋರಿಸ್ತೀನಿ ನಿಮಗೆ. ಇದು ರಾಜಗಿರಿ ಸೊಪ್ಪು ಅಂತೇಳಿ, ಮುಳ್ಳು ರಾಜಗಿರಿ ಬೇರೆ, ಬರೀ ರಾಜಗಿರಿ ಸೊಪ್ಪು ಬೇರೆ, ಬೆರಕೆ ಸೊಪ್ಪು ಅಂತ ಹೇಳ್ತೀವಿ ಇದಕ್ಕೆ. ಮತ್ತು ಇದು ಒಣಗೊನೆ ಸೊಪ್ಪು. ಅವೆಲ್ಲ ಕೆಲವೊಂದೆಲ್ಲ ತೋರ್ಸೋದಕ್ಕಾಗಿಲ್ಲ, ಮಿಸ್ ಆಗಿತ್ತು. ಹಾಗಾಗಿ ಅದನ್ನು ಇಲ್ಲಿ ತೋರಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೀನಿ. ಕೆಲವೊಂದು ಸೊಪ್ಪೆಲ್ಲ ಇಲ್ಲೇ ಮಿಕ್ಸ್ ಆಗಿದೆ, ಎಲ್ಲನೂ ಇಂಗ್ಲಿಸೋಕ್ಕಾಗಲಿಲ್ಲ. ಹಾಗಾಗಿ ಆದಷ್ಟು ನಿಮಗೆ ಯಾವ ಸೊಪ್ಪು ಸಿಗುತ್ತೆ, ಎಷ್ಟು ಸೊಪ್ಪಲ್ಲಿ ಯಾವ ಸೊಪ್ಪು ಸಿಕ್ಕರೂ ತೊಗೊಂಡು ಬನ್ನಿ. ಇನ್ನೂ ವೆರೈಟಿ ವೆರೈಟಿ ಇದ್ದಾವೆ, ನನಗೆ ಅವನ್ನೆಲ್ಲನೂ ಸಿಗಲಿಲ್ಲ. ನನಗೆ ಏನು ಸಿಕ್ತು ಆದಷ್ಟು ತೊಗೊಂಡು ಬಂದಿದ್ದೀನಿ. ಈಗ ಇದರಲ್ಲಿ ಹೇಳೋದಾದರೆ ಇದು ಈ ಸೊಪ್ಪಿನ ಹೆಸರು ಗೊತ್ತಿಲ್ಲ ನನಗೆ ಏನು ಅಂತೇಳಿ, ಆದರೆ ಸೊಪ್ಪನ್ನು ಉಪಯೋಗಿಸ್ತಾರೆ.
ಈ ಸೊಪ್ಪಂದು ಅಟ್ಪುಟ್ಕೊಂಡು ಸೊಪ್ಪು ಅಂತ ಹೇಳ್ತೀವಿ. ಇದು ಕೂಡ ಚೆನ್ನಾಗಿರುತ್ತೆ. ಬರೀ ಹುರುಳಿಕಾಳು ಜೊತೆ ಹಾಕೋದಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಗೋಣಿ ಸೊಪ್ಪು ಅಂತೀವಿ. ನೀವು ಸೊಪ್ಪು ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಬೇರೆ ಬೇರೆ ಲ್ಯಾಂಗ್ವೇಜಲ್ಲಿ ಅಥವಾ ಬೇರೆ ಬೇರೆ ಹೆಸರುಗಳಿರಬಹುದು. ಒಂದೊಂದು ಕಡೆ ಒಂದೇ ಗಿಡಕ್ಕೆ ತುಂಬ ಸುಮಾರು ಹೆಸರುಗಳಿರುತ್ತೆ. ಇದು ಒಣಗೊನೆ ಸೊಪ್ಪು, ಕಪ್ಪು ಒಣಗೊನೆ. ಇದು ನೆಲ್ನೆಲ್ಲಿಕಾಯಿ ಸೊಪ್ಪು, ಇದು ಕೂಡ ಗೊತ್ತಿರಬೇಕು ನಿಮಗೆ. ಇದು ಕೂಡ ಕಷಾಯದಲ್ಲಿ ನಾನು ಉಪಯೋಗಿಸ್ತೀನಿ. ಕೆಳಗಡೆ ನೆಲ್ಲಿಕಾಯಿ ಇರ್ತದೆ ಸಣ್ಣ ಸಣ್ಣದು ಪ್ರತಿಯೊಂದು ಎಲೆ ಕೆಳಗಡೆ, ಹಾಗಾಗಿ ನೆಲ್ನೆಲ್ಲಿಕಾಯಿ ಸೊಪ್ಪು. ಇದು ಅವಾಗಲೇ ಹೇಳಿದ್ರೆ ಬಾಣಂತಿ ಸೊಪ್ಪಿದು, ನಾರಿಬೇಳೆ ಸೊಪ್ಪಿದು. ಒಂದು ಒಳ್ಳೆ ಅರೋಮ ಬರುತ್ತೆ. ಇದ್ರ ಮೊಸೊಪ್ಪಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಸಿಂಪಲಾಗಿ ಮಾಡೋಂಥದ್ದು ಸೊಪ್ಪು ಸಾರಿದು. ತುಂಬಾ ಸೊಪ್ಪು ಸಿಗೋದೇ ಅಪರೂಪ ಇದು. ಆಲ್ಮೋಸ್ಟ್ ಇದು ತಿಪ್ಪೆಗಳ ಹತ್ರನೇ ಬೆಳೆದಿರುತ್ತೆ, ಹೊಲದ ರೋಡ್ ಸೈಡಲ್ಲಿ ಬೆಳೆಯೋದು ಜಾಸ್ತಿ. ಇವನ್ನೆಲ್ಲ ಬೆಳೆಸೋದಕ್ಕಿಂತ ಇವೆಲ್ಲ ರೋಡ್ ಸೈಡಲ್ಲಿ ಸಿಗೋದೇ ಜಾಸ್ತಿ ಇರುತ್ತೆ. ಹಾಗಾಗಿ ಇದು ಬೀಜಗಳು ಬಂದರೆ ಅದು ತೊಗೊಂಡೋಗಿ ಪ್ಲ್ಯಾಂಟಲ್ಲಿ ಪಾಟಲ್ಲಿ ಹಾಕ್ಕೊಳ್ಳಿ. ಅಥವಾ ಸಣ್ಣ ಸಣ್ಣ ಪ್ಲ್ಯಾಂಟ್ ಸಿಗುತ್ತೆ, ಇದ್ರ ಗಿಡಗಳು ಸಿಕ್ಕಿದ್ರೆ ಅಲ್ಲಿ ಅಕ್ಕಪಕ್ಕ ಸಿಗ್ತವೆ, ದೊಡ್ಡ ಗಿಡ ಇದ್ದರೆ ಅದನ್ನು ತೊಗೊಂಡು ಕೂಡ ಪಾಟಲ್ಲಿ ನೀವು ಮನೇಲಿ ಹಾಕ್ಕೊಳ್ಬೋದು. ಅದು ದೊಡ್ಡ ಒಣಗೊನೆ ಸೊಪ್ಪು. ಇದು ಮಾಮೂಲಿ ಮೊದಲೇ ಹೇಳಿ ತೋರಿಸೋದನ್ನೆಲ್ಲ ಸ್ವಲ್ಪ ಬಾಡೋಗಿದೆ ಫ್ಯಾನ್ ಗಾಳಿಗೆ, ಸ್ವಲ್ಪ ತಂದು ಬಿಸಿಲಲ್ಲೇ ತಂದ್ವಲ್ಲ, ಹಾಗಾಗಿ ಸ್ವಲ್ಪ ಬಾಡಿದೆ. ನಗ್ಲು ಮುಳ್ಳು ಗಿಡ ಇದು. ಹಿಂಗೆಲ್ಲ ಕಿತ್ಕೊಂಡು ಬಂದು ಎಲೆ ಹಿಂಭಾಗ ಎಲ್ಲ ನೋಡಿ, ಕೆಲವೊಂದು ಸಲ ಮೊಟ್ಟೆ ಇಕ್ಕಿರ್ತವೆ ಹುಳಗಳು. ಎಲೆ ಸ್ವಲ್ಪ ಅಗಲ ಇದೆ. ಇದು ಮಸೊಪ್ಪಿನ ಸೊಪ್ಪು ಗೊತ್ತೇ ಇದೆ, ತುಂಬಾ ಚೆನ್ನಾಗಿರುತ್ತೆ ಮಸೊಪ್ಪು. ಬರೀ ಬೇಳೆ ಒಂದು ಟೊಮೊಟೊ ಒಂದಿಷ್ಟು ಸೊಪ್ಪು ಹಾಕ್ಬಿಟ್ಟು ಒಂಚೂರು ಬೇಳೆ ಸಾಂಬಾರು ಪುಡಿ ಹಾಕಿ ಒಂದು ವಿಸಲ್ ಕೂಗಿಸ್ಬಿಟ್ಟು ಜಸ್ಟ್ ಮೊಸರು ಸಾಕು, ಮಸ್ತು ಟೇಸ್ಟ್ ಅದು. ಇದು ರಾಜಗಿರಿ ಸೊಪ್ಪು, ಮುಳ್ಳು ರಾಜಗಿರಿ ಸೊಪ್ಪು ಬೇರೆ, ರಾಜಗಿರಿ ಸೊಪ್ಪು ಬೇರೆ. ಇದು ಅಕ್ಕರೆ ಸೊಪ್ಪು ಅಂತೇಳಿ, ಇದು ಕೂಡ ಹೂವು ಡಿಫ್ರೆಂಟಾಗಿ ಬಿಡುತ್ತೆ, ಅದು ಕೂಡ ತುಂಬಾ ಒಳ್ಳೆಯದು. ಹಾಂ, ಇಲ್ಲಿ ಇದು ಗಣಕೆ ಸೊಪ್ಪು. ಇಲ್ಲಿ ತೊಂಡೆ ಸೊಪ್ಪು ಒಂದು ಮಿಸ್ ಆಗಿದೆ, ಹಾಗೆಯೇ ಜಾಗಡಿ ಸೊಪ್ಪು ಮಿಸ್ ಆಗಿದೆ, ಆಮೇಲೆ ಮುಳ್ಳು ಅರವೆ ಸೊಪ್ಪು ಮಿಕ್ಸ್ ಮಿಸ್ ಆಗಿದೆ. ನೋಡಿ ಎಷ್ಟು ಸೊಪ್ಪು ಸಿಕ್ಕಿದೆ ನಾವು ತಂದಿದ್ರಲ್ಲಿ. ಇದರಲ್ಲಿ ಮಸೊಪ್ಪು ಒಂದು ಸ್ವಲ್ಪ ಕುಡಿ ಕುಡಿ ಹಾರಿಸ್ಕೊಳ್ತೀನಿ, ಹಾಗೆಯೇ ಬಸ್ಸಾರು ಒಂದು ಸ್ವಲ್ಪ, ಎರಡು ಮಾಡ್ಕೊಳ್ತೀನಿ. ಕುಕ್ಕರಲ್ಲಿ ಕೂಗ್ಸೋದ್ರಿಂದ ಗಟ್ಟಿ ಇದ್ರೂ ನಾನು ಉಪಯೋಗಿಸ್ಕೊಳ್ತೀನಿ. ಸಾಮಾನ್ಯವಾಗಿ ಕಡ್ಡಿಗಳೇನು ಬಿಸಾಕಲ್ಲ. ನೋಡಿ, ಅದರಿಂದ ಮಾಡಿರೋ ಬಸ್ಸಾರಿದು ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ, ತಿನ್ನೋದಕ್ಕಷ್ಟೇ ರುಚಿಯಾಗಿರುತ್ತೆ. ಮತ್ತು ಈ ಥರ ಸೊಪ್ಪುಗಳೆಲ್ಲ ಸಿಕ್ಕಿದಾಗ ಆದಷ್ಟು ಹುರುಳಿಕಾಳು ಜೊತೆ ಬೇಯಿಸ್ಕೊಬೇಡಿ. ತುಂಬ ನಾರಿದೆ ಕಡ್ಡಿ ಇದೆ ಅಂತ ಬಿಸಾಕಕ್ಕೆ ಹೋಗಬೇಡಿ. ಹುರುಳಿಕಾಳು ಹೆಂಗೋ ಚೆನ್ನಾಗಿ ಬೇಯುತ್ತೆ, ಬೇಳೆಗಿಂತ ಹುರುಳಿಕಾಳು ಜೊತೆ ಹಾಕ್ಕೊಂಡ್ರೆ ರುಚಿನೂ ಇರುತ್ತೆ ಸಾಂಬಾರು. ಹಾಗೆ ಒಂದೆರಡು ವಿಸಲ್ ಕೂಗಿಸ್ಕೊಂಡು ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಬೆರಕೆ ಸೊಪ್ಪು ಸಿಕ್ಕಿದಾಗ ಆದಷ್ಟು ಬೇಕಾದ್ರೆ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ, ಪರವಾಗಿಲ್ಲ. ಕಡ್ಡಿಗಳನ್ನ ಬಿಸಾಕಕ್ಕೆ ಹೋಗಬೇಡಿ. ನಂದದು ಓನ್ ಒಪಿನಿಯನ್ ಅಂತಲೇ ಅಂದ್ಕೊಳ್ಳಿ ನೀವು. ಕಡ್ಡಿಗಳಲ್ಲಿ ಸಾರಾಂಶ ಜಾಸ್ತಿ ಇರೋದ್ರಿಂದ ಯಾವುದೇ ಸೊಪ್ಪುಗಳಾಗಲಿ ಬುಡಗಳನ್ನ ಮಾತ್ರ ಅವಶ್ಯಕತೆ ಇದ್ದರೆ ಮಾತ್ರ ಬಿಸಾಕಿ ಬೇರನ್ನ, ಇಲ್ಲ ಅಂದರೆ ಅದನ್ನು ಕೂಡ ತೊಳೆದ್ಬಿಟ್ಟು ಚೆನ್ನಾಗಿ ಉಪ್ಪು ನೀರಲ್ಲಿ ಉಪಯೋಗಿಸ್ಕೊಳ್ಬೋದು. ನೋಡಿರಲ್ಲ ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತ. ಹಳ್ಳಿ ಸಿಟಿ ಅಂತ ಏನಿಲ್ಲ, ಒಳ್ಳೆ ಫ್ರೆಂಡ್ಸ್ ಇದ್ದರೆ ಎಲ್ಲಿದ್ದರೂ ಜೀವನ ಬಿಂದಾಸಾಗಿರುತ್ತೆ ಅಲ್ವಾ? Okay, bye, thank you.